ಬಹುತೇಕ ಹುಲಿನಾಳ ಗ್ರಾಮದ ಬಹುದಿನದ ಕನಸು, ಕಳೆದ ಅವಧಿಯಲ್ಲಿ ಭರಮಲಿಂಗೇಶ್ವರ ದೇವಸ್ಥಾನ ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ಸಮುದಾಯದವರು ಆ ದೇವಸ್ಥಾನವನ್ನು ಕಟ್ಟಿಕೊಡಬೇಕು ಅಂತೇಳಿ ನನಗೊಂದು ಮನವಿಯನ್ನು ಮಾಡಿಕೊಂಡಿದ್ರು. ಅದರ ಜೊತೆಗೆ ಈ ಬಾರಿ ಮೈಲಾರಲಿಂಗೇಶ್ವರನ್ನ ಮಾಡಬೇಕು ಅಂತೇಳಿ ತಾವೆಲ್ಲ ಸಂಕಲ್ಪ ಮಾಡಿದ್ರಿ. ಅದರ ಜೊತೆಗೆ ನಮ್ಮ ಹುಲಿನಾಳ ಗ್ರಾಮದ ನಮ್ಮ ದಲಿತ ಬಂಧುಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನವನ್ನು ಕೂಡ ಮಾಡಬೇಕು ಅಂತೇಳಿ ವಿನಂತಿ ಮಾಡಿಕೊಂಡಿದ್ರಿ. ಮತ್ತು ಅದೇ ರೀತಿ ಯಮನೂರೇಶ್ವರ ಆ ಒಂದು ಕೆಲಸವನ್ನು ಕೂಡ ಮಾಡಬೇಕು ಅಂತ ಹೇಳಿ ಹೇಳಿದಾಗ ಹಿಂದಿನ ಅವಧಿಯಲ್ಲಿ ನಾನು ಕೆಲವಷ್ಟು ಅನುದಾನವನ್ನು ಕೊಟ್ಟಿದ್ದೆ, ಯಮನೂರೇಶ್ವರಕ್ಕೆ ಕೊಟ್ಟಿದ್ದೆ, ಅಂಬೇಡ್ಕರ್ ಭವನಕ್ಕೆ ಕೊಟ್ಟಿದ್ವಿ. ಆದರೆ ಅದು ಅರ್ಧ ಮುರ್ಧ ಕೆಲಸಗಳಾಗಿದ್ವು. ಬಹುತೇಕ ಅದನ್ನು ಮುಂದುವರೆದು ಇದೀಗ ತಾನೇ ನಮ್ಮ ಮೈಲಾರಲಿಂಗೇಶ್ವರ ದೇವಸ್ಥಾನ ಬಹುತೇಕ ನಾನು ಪ್ರಥಮದಲ್ಲಿ 3 ಲಕ್ಷ ರೂಪಾಯಿ ಹಾಕಿದ್ದೆ. ಇಲ್ಲ ಸಾಲಾಗಿಲ್ಲ ಅಂತಂದ್ರು ಮತ್ತೆ 2.5 ಲಕ್ಷ ರೂಪಾಯಿ ಹಾಕಿದೆ. ಇವತ್ತು ಸಂಪೂರ್ಣವಾಗಿ ಆ ಮೈಲಾರಲಿಂಗೇಶ್ವರ ಇವತ್ತು ಪೂರ್ಣಗೊಂಡು ಇವತ್ತು ಉದ್ಘಾಟನೆಗೊಂಡಿದೆ. ಅದರ ಜೊತೆಗೆ ಯಮನೂರೇಶ್ವರ ದೇವಸ್ಥಾನ ಕೂಡ ಅರ್ಧ ಆಗಿತ್ತು, ಅದನ್ನು ಕೂಡ ಪೂರ್ಣಗೊಳ್ಳೋದಕ್ಕೆ ಈಗಾಗಲೇ 5 ಲಕ್ಷ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದೀನಿ. ಅದನ್ನು ಮುಂದುವರೆದು ಇನ್ನೂ ಸಾಲುವುದಿಲ್ಲ ಅಂತ ಹೇಳ್ಯಾರ. ಅದಕ್ಕೆ ಇನ್ನೂ ಎಷ್ಟು ಬೇಕು ಆ ಅನುದಾನವನ್ನು ಇದೇ ಅವಧಿಯಲ್ಲಿ ನಾನು ಕೊಡ್ತೀನಿ. ಬಹುತೇಕ ಅದನ್ನು ಕೂಡ ಈ ಬರೋ ವರ್ಷದಲ್ಲೇ ಅದನ್ನು ಕೂಡ ಉದ್ಘಾಟನೆಯನ್ನು ಮಾಡಿಕೊಡ್ತೀನಿ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಮುಖ್ಯವಾಗಿ ನಮ್ಮ ಹುಲಿನಾಳ ಗ್ರಾಮದ ತಾಯಂದಿರು, ಮಹಿಳೆಯರಿಗೆ ಬಹಳಷ್ಟು ತೊಂದರೆ ಆಗಿದೆ. ಶೌಚಾಲಯ ಕಟ್ಟಬೇಕು, ಶೌಚಾಲಯ ಕಟ್ಟಬೇಕು ಅಂತ ಹೇಳಿ ನನಗೆ ಗೊತ್ತೈತೆ. ನಿಮ್ಮ ಮಕ ನೋಡೋ ಕೂಡ ನನಗೆ ಗೊತ್ತಾಗ್ತೈತೆ, ಯಾಕಂದ್ರೆ ಬಂದಾಗ ಒಮ್ಮೆ ನನಗೆ ಹೇಳ್ತಿರ್ತಾರೆ ಅವರು. ಈಗಾಗಲೇ ನಿಮ್ಮ ಶೌಚಾಲಯಕ್ಕೆ 25 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ವಿ. 25 ಲಕ್ಷ ರೂಪಾಯಿ ಅನುದಾನ ಬಂದರೂ ಕೂಡ ಅದನ್ನು ಚಲೋ ಮಾಡಕ್ ಬಂದ್ರೆ ಈಗ ಚಲೋ ಮಾಡಕ್ ಕೊಟ್ಟಿಲ್ಲ ಕೆಲಸ. ನಿಮ್ಮ ಊರಿಗೆ ಒಂದು ವಾಟರ್ ಟ್ಯಾಂಕ್ ಮಂಜೂರಾತಿ ಆಗಿದೆ, ನೀರಿನ ಟ್ಯಾಂಕ್ ಮಂಜೂರಾತಿ ಆಗಿದೆ. 25 ಲಕ್ಷ ರೂಪಾಯಿ ನಾನೇ ಹುಲಿಗಾಳ ಮಹಿಳೆಯರಿಗಾಗಿ ವಿಶೇಷ ಶೌಚಾಲಯ ಕಟ್ಟಬೇಕು ಅಂತೇಳಿ 25 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದೀವಿ. ಆದರೆ ಇವತ್ತವರೆಗೂ ಅದನ್ನು ಕಟ್ಟೋದಕ್ಕೆ ಬಿಟ್ಟಿಲ್ಲ, ಹಲವಾರು ತೊಂದರೆಗಳಿಂದ. ಬಹುತೇಕ ಅದನ್ನ ಏನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಈಗಾಗಲೇ ನಾನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟೀನಿ, ಇವತ್ತು ಆ ಕಾಮಗಾರಿ ಚಲೋ ಆಗಬೇಕು. ಒಂದು ವಾಟರ್ ಟ್ಯಾಂಕ್, ಒಂದು ಮಹಿಳೆಯರ ಶೌಚಾಲಯ, ಎರಡೂ ಕೂಡ ತೀವ್ರಗತಿಯಲ್ಲಿ ಆ ಎರಡು ಕಾರ್ಯವನ್ನು ನಮ್ಮ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಎಲ್ಲಿ ಗೌಂಟನ್ ಐತಿ ಆ ಗೌಂಟನ್ದಲ್ಲಿ ತಕ್ಷಣ ಚಲೋ ಮಾಡೋದಕ್ಕೆ ನಾನು ಆದೇಶ ಕೊಟ್ಟಿನಿ. ಅದನ್ನು ಈಗ ಚಲೋ ಮಾಡಿಸಿ ನಿಮಗೆ ಮುಗಿಸ್ಕೊಡುವಂಥ ಕೆಲಸ ನಾನು ಮಾಡಿಕೊಡ್ತೀನಿ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಆದರೆ ನಾನು ಊರಿನ ಹಿರಿಯರಿಗೆ ವಿನಂತಿ ಮಾಡ್ಕೋತೀನಿ, ಗೌಂಟನ್ ಜಾಗ ಇದ್ದಾಗ ಆ ಗೌಂಟನ್ ಜಾಗ ಸರ್ಕಾರಿ ಕಟ್ಟಡಕ್ಕೆ ಬಿಟ್ಟುಕೊಡ್ಬೇಕಾಗತ್ತೆ. ಇಲ್ಲಾಂದ್ರೆ ನಾವು ಜಾಗ ಹುಡುಕಕ್ಕಾಗೋದಿಲ್ಲ, ಜಾಗ ತಗೊಳ್ಳೋದಕ್ಕೂ ಆಗೋದಿಲ್ಲ. ಯಾಕಂದ್ರೆ ಮತ್ತೆ ಹೊಲ ನೋಡ್ಬೇಕು, ಅದು ಖರೀದಿ ಕೇಳಬೇಕು, ನೀವು ಕೊಡಂಗಿಲ್ಲ. ಊರ್ ಮುಂದೆ ಹೊಲ ನೀವೆಲ್ಲರೂ ಪ್ಲಾಟ್ ಮಾರಾಕತ್ತೀರಿ, ರೊಕ್ಕ ಮಾಡೋರು ಅದಿರಿ ಒಂದಿಷ್ಟು ಮಂದಿ ಹುಲ್ಲಪ್ಪನವ್ರು.
ಅದಕ್ಕೆ ಆ ಪ್ಲಾಟ್ಗಳನ್ನ ಮಾಡೋದಕ್ಕೆ ನೀವು ಹೊಲ ಕೊಡೋದಿಲ್ಲ. ಅದಕ್ಕೆ ಸರ್ಕಾರಿ ಜಾಗ ಎಲ್ಲೈತೆ ಅವ್ನು ಬಿಟ್ಕೊಡ್ರಿ, ತಿಪ್ಪಿ ಹಾಕೊಡ್ರಿ, ಕಟ್ಟಿ ಕಟ್ಕೊಡ್ರಿ. ಈಗ ಇದೀಗ ಬರೋತ್ತೆ ನೋಡಿದೆ, ಆ ಪೂರಾ CC road ಮಾಡಿಕೊಡ್ರಿ ಅಂತ ನಾನು ಹೇಳಿದೆ PDO. ಅದನ್ನ ಈ CC road ನಾ ತಕ್ಷಣ ಹಾಕಿಸ್ಕೊಡ್ತೀನಿ. ಅದನ್ನ ನಿಮ್ದು ಏನು ಈ ರಸ್ತೆ ಐತಿ, ಮುಖ್ಯ ರಸ್ತೆ, ನಿಮ್ ಗಾಡಿ ಹೋಗಂಗಿಲ್ಲ, ಊರಾಕಿ ನೀವು ಗಾಡಿ ಗಿಡಿ ತರಕ್ ಬರುವುದಿಲ್ಲ, ಆ ನಮೂನೆ ಆಗೈತಿ. ಅದನ್ನ ನಾನು ಈಗಾಗಲೇ CC road ಹಾಕಿ ಕೊಡೋದಕ್ಕೆ ನಾನು ಎಲ್ಲ ಹಿರಿಯರಿಗೆ ಹೇಳಿದ್ದೀನಿ. CC road ಪಾರ ಈ ಮೇನ್ ರೋಡ್ ಇಂತ್ರ ನಿಮ್ಮ ಊರೊಳಗೆ ಬರುತ್ತಲ್ಲ, ನಿಮ್ಮ ಗುಡಿ ಮಠ, ಹನುಮಂತನ ಗುಡಿ ಮಠ, ಯಮನೂರಪ್ಪನ ಗುಡಿ, ಇಲ್ಲಿ ಹನುಮಂತನ ಗುಡಿ ಐತಿಲ್ಲ, ನನಗೇನು ಗೊತ್ತಿಲ್ಲ, ನಿಮ್ಮೂರು ನೋಡಿಲ್ಲ ನಾನು, ಯಾವ ಗುಡಿ ಎಲ್ಲೆಲ್ಲಿ ಇದಾವ ಅಂತ ಎಲ್ಲ ನೆನಪೈತಿ. ನಾನು ಅದಕ್ಕೆ ಹೇಳ್ತಿರ್ತೀನಿ, ನಾ ಇದೇ ತಾಲೂಕಿನಾಗ ಹುಟ್ಟಿದವಪ್ಪ, ಬೇರೆ ತಾಲೂಕಿಂದ ಬಂದವಲ್ಲ ಅಂತೇಳಿ. ಯಾಕಂದ್ರೆ ಯಾವ ಊರಾಗ ಯಾವ ದೇವಸ್ಥಾನ ಅದಾವು, ಎಲ್ಲೆಲ್ಲಿ ಗುಡಿ ಅದಾವು ಅನ್ನೋದು ನಾನು ನೋಡೀನಿ. ಅದಕ್ಕೆ ನಿಮಗೆ ಏನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಂದ್ರೆ, ನಾನು ಹನುಮಂತವ್ರ ಗುಡಿವರೆಗೂ ನಾನು CC road ಮಾಡಿಕೊಡ್ತೀನಿ, ನೀವೆಲ್ಲರೂ ಸಹಕಾರ ಮಾಡ್ಬೇಕು. ಒಪ್ಕೊಂಡು ನನಗೆ ಒಪ್ಪಿಗೆ ಕೊಡ್ಬೇಕು. ಇವತ್ತ ಆ ಬರಮಲಿಂಗೇಶ್ವರ ಮತ್ತು ಮೈಲಾರಲಿಂಗೇಶ್ವರ ಮ್ಯಾಗ ಆಣಿ ಮಾಡ್ಬೇಕು, ಯಾರು ತಕರಾರು ಮಾಡೋದಿಲ್ಲ ಅಂತ ಹೇಳಿ. ಯಾರು ತಕರಾರು ಮಾಡಿದ್ರೆ ಸೀದಾ ಅವ್ರನ್ನ ಹಿಡ್ಕೊಂಡು ಹೋಗ್ತಾರೆ. ಅದಕ್ಕೆ ದಯವಿಟ್ಟು ಯಾರು ಕೂಡ ತಕರಾರು ಮಾಡಬೇಡ್ರಿ, ಅವ್ರು ಕೆಲಸ ಮಾಡೋದಕ್ಕೆ ಬಿಡ್ರಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ. ಮತ್ತು ಈಗಾಗಲೇ ತಮಗೆ ಗೊತ್ತೈತಿ, ನಿಮ್ಮೂರಿಗೆ ಸ್ಮಶಾನ ಇದ್ದಿಲ್ಲ, ನಿಮ್ಮೂರಿಗೆ ಸ್ಮಶಾನ ಇದ್ದಿದ್ದಿಲ್ಲ. ಸ್ಮಶಾನ ಕೂಡ ಆರ್ಡರ್ ಮಾಡಿಸಿ ನಾನೀಗ ಆದೇಶ ಮಾಡಿಸಿಕೊಡ್ಸೀನಿ. ಮಾಡಿಸಿಲ್ಲ ಇಲ್ಲಪ್ಪಣ್ಣ, ಕಲ್ಲು ಹಾಕಿ ನಿಮಗೆ ಸ್ಮಶಾನ ಜಾಗ ಮಾಡಿಸ್ಕೊಟ್ಟೀನಿ. ಯಾಕಂದ್ರೆ ಸ್ಮಶಾನ ಇರಲಿಲ್ಲ. ಜವಾಬ್ದಾರಿ ನಂದು, ನೀವು ಸಹಕಾರ ಕೊಟ್ರೆ. ಇನ್ಯಾವ ದೇವಸ್ಥಾನ ಅದಾವು ಹೇಳ್ರಿ, ಇನ್ನ ಏಸ್ ದೇವಸ್ಥಾನ ಅದಾವು, ಭವನ ಬೇಕು, ಏನ್ ಬೇಕು ಹೇಳ್ಬಿಡ್ರಿ, ಎಲ್ಲ ಕೊಡ್ತೀವಿ ನಾವು. ರೊಕ್ಕ ನಮ್ಮ ಕಡೆ ಐತಿ. ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಬೇಕಾದಷ್ಟು ರೊಕ್ಕ ಅಂತ ಹೇಳ್ಬಿಟ್ರೆ ನಮಗೆ. ಆದ್ರೆ ನೀವು ಕೆಲಸ ಮಾಡ್ಕೊಳಕ್ ಗಟ್ಟಿಯಾಗ್ರಿ ಅಷ್ಟೇ. ಸಿದ್ದರಾಮಯ್ಯನವರು ಯಾರು ಚಿಂತೆ ಮಾಡಬಾರ್ದು. ಯಾವ್ದಕ್ಕ ಮಠಕ್ಕೆ ಹಾಕಿದ್ನಲ್ಲಪ್ಪ, ಮಾಡ್ಲಿಲ್ಲ ಅಲ್ಲಿ ಹಿಂದ ಗಣಮಠೇಶ್ವರ. ಚಿಂತೆ ಮಾಡಬೇಡ್ರಿ. ಆದ್ರೆ ನೀವು ಗಟ್ಟಿಯಾಗಿರ್ರಿ. ಮೊದ್ಲಕ್ಕ ಮಾಡಿದವ್ರನ್ನ ಬಿಡ್ತೀರಿ, ಮಾಡ್ಲಾರ್ದವ್ರನ್ನ ಇಟ್ಕೊಂಡು ಹೋಗ್ತೀರಿ. ಮತ್ತೇನೇನು ಕೆಲಸ ಅದಾವು, ಯಾವ ಸಮುದಾಯದ ಗುಡಿ ಅದಾವು, ಏನಾದ್ರೂ ಇದ್ರ 7,000 ರೂಪಾಯಿ ಇದ್ರೆ ನಾವು ಸರ್ಕಾರ 450 ರೂಪಾಯಿ ಬೆಂಬಲ ಬೆಲೆಯನ್ನು ಕೊಟ್ಟಿವಿ. ಒಟ್ಟು 8,000 ರೂಪಾಯಿ ಕ್ವಿಂಟಲ್ ತಗೊಳಕತ್ತೀವಿ ನಾವು ಈಗಾಗಲೇ. ನಿಮ್ಗೆ ಗೊತ್ತಿರಲಿ, ತೊಗರಿ ತಗೊಳಕತ್ತೀವಿ. ಸರ್ಕಾರನ ಸಿದ್ದರಾಮಯ್ಯನವರು ತೊಗರಿ ಕೇಂದ್ರವನ್ನು ಇಲ್ಲಿ ಪ್ರಾರಂಭ ಮಾಡ್ಬೇಕಾ? ನಿಮ್ ಗಂಗೂರಿಗೆ ಬರುತ್ತಾ? ಆಯ್ತು, ಒಂದು ತೊಗರಿ ಕೇಂದ್ರ ಚಾಲೂ ಮಾಡಿಸ್ತೀನಿ ನಾಳೆ. ಆಯ್ತು, ಇಲ್ಲೇ ತೊಗರಿ ಖರೀದಿ ಕೇಂದ್ರ ಇಲ್ಲೇ ಪ್ರಾರಂಭ ಮಾಡಿಸ್ತೀನಿ. ಅಧಿಕಾರಿಗಳಿಗೆ ನಾನು ಸೂಚನೆ ಕೊಡ್ತೀನಿ, ತಕ್ಷಣ ಇಲ್ಲಿ ತೊಗರಿ ಖರೀದಿ ಕೇಂದ್ರವನ್ನು ಮಾಡಿಸ್ತೀನಿ. ಆಯ್ತಾ? ಮತ್ತೇನ್ರ ಅದಾವನ? ಮತ್ತೆ?